Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಇವತ್ತು ಹೊಸ ವರ್ಷದ ಮೊದಲನೇ ದಿನ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಆರೋಗ್ಯ, ಆಯುಷು, ಸಂಪತ್ತು ಎಲ್ಲ ಹೆಚ್ಚಾಗಲಿ ಅಂತಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊತೀನಿ ಫ್ರೆಂಡ್ಸ್. ಎಲ್ಲರಿಗೂ ಇನ್ನೊಮ್ಮೆ ಹ್ಯಾಪಿ ನ್ಯೂ ಇಯರ್. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ಸಬ್ಬಸಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನು ನೋಡಿ ಕಟ್ ಮಾಡಿ ಈ ರೀತಿ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಉಪ್ಪಿಟ್ಟು ಮಾಡಿಬಿಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು. ಎಷ್ಟೋ ಜನಕ್ಕೆ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ, ನನಗಂದರೆ ಉಪ್ಪಿಟ್ಟಂದರೆ ತುಂಬಾ ಇಷ್ಟ. ಈ ರೀತಿ ವೆರೈಟಿ ವೆರೈಟಿ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಇವತ್ತು ಸಬ್ಬಸಿಗೆ ಉಪ್ಪಿಟ್ಟು ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮಕ್ಳಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ.
ಅಮ್ಮ,
ಹೊಸ ವರ್ಷ ಆಗಿರೋದ್ರಿಂದ ಮನೇಲೂ ಕೂಡ ಪೂಜೆಯನ್ನು ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ, ಈ ರೀತಿ ನಮ್ಮ ಮನೆಯಲ್ಲಿ ಪೂಜೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೆಲ್ಲ ನಿಮ್ಮ ಕೋರಿಕೆಗಳು ಈಡೇರಿಲ್ವೋ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕೋರಿಕೆಗಳೆಲ್ಲ ಈಡೇರಲಿ. ಮುಂದೆ ಬರುವ ಎಲ್ಲ ಶುಭ ದಿನಗಳು ನಿಮ್ಮ ಬಾಳಿನ ನಂದಾದೀಪವಾಗಿರಲಿ ಅಂತ ಹೇಳಿ ಬೇಡ್ಕೊತೀನಿ ಫ್ರೆಂಡ್ಸ್. ನಮ್ಮನೇಲಿ ಈ ರೀತಿ ಪೂಜೆ ಆಗಿದೆ. ಈಗ ಅಕ್ಕನ ಮನೆಗೆ ಹೋಗಬೇಕು, ಯಾಕಂದರೆ ಇವತ್ತು ಸೋನುದು ಕೂಡ ಬರ್ತಡೇ ಇದೆ ಫ್ರೆಂಡ್ಸ್. ಅಲ್ಲಿ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿಕೊಡೋಣ ಅಂತಂದ್ಬಿಟ್ಟು ಬಂದಿದ್ದೀನಿ. ಈಗ ಮನೆ ಒಳಗಡೆ ಹೋಗಿದ್ದೀನಿ ನೋಡಿ ಫ್ರೆಂಡ್ಸ್. ಸೋನುನು ಕೂಡ ಮಾತಾಡಿಸ್ಬಿಟ್ಟು ವಿಶ್ ಮಾಡಿದೆ. ಅವಳಿಗೂ ಕೂಡ ಏನೋ ಸ್ವಲ್ಪ ನನ್ನ ಕೈಲಾದಷ್ಟು ಗಿಫ್ಟನ್ನು ನಾನು ತಗೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ಸಬ್ಬಸಿಗೆ ಹೋಳಿಗೆ ಕಲಸಿಟ್ಟಿದ್ದೀನಿ, ಹೆಸರುಬೇಳೆ ಪಚ್ಚಡಿಯನ್ನು ಮಾಡಿದ್ದೀನಿ, ಚಿತ್ರಾನ್ನನೂ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟು ಮತ್ತು ಸಾಂಬಾರೆಲ್ಲ ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾರೆ ನೋಡಿ. ಇದು ಒಬ್ಬಟ್ಟು, ಇದು ಒಬ್ಬಟ್ಟಿನ ಸಾಂಬಾರು. ಇಲ್ಲಿ ಬಂದು ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಫ್ರೆಂಡ್ಸ್. ಮತ್ತು ನೋಡಿ, ಎಲ್ಲ ಅರೇಂಜ್ಮೆಂಟ್ ಕೂಡ ನಡೀತಾ ಇದೆ, ಮನೆಯಲ್ಲೇ ಮಾಡ್ತಾ ಇದ್ದೀವಿ. ಇವರು ಸೋನುವರ ಅಪ್ಪ ನೋಡಿ ಫ್ರೆಂಡ್ಸ್, ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಸೋನುವರ ಅಜ್ಜಿ ಇವರು. ಅವ್ರ ಮನೆಯಲ್ಲಿ ರಿಲೇಷನ್ ಕೂಡ ಬಂದಿದ್ದಾರೆ ಸ್ವಲ್ಪ ಜನ. ಈಗ ಹೋಗ್ಬಿಟ್ಟು ವಡೆಯನ್ನು ಬಿಟ್ಬಿಟ್ಟು ಹಪ್ಪಳವನ್ನು ಕರೆದ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ವಡೆ ಕೂಡ ರೆಡಿ ಆಗ್ತಿದ್ದಾವೆ. ಇದು ಸಬ್ಬಸಿಗೆ ವಡೆ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸಬ್ಬಸಿಗೆ ವಡೆನೇ ಮಾಡೋಣ ಅಂತಂದ್ಬಿಟ್ಟು ವಡೆ ಮಾಡ್ತಾಯಿದ್ವಿ. ಇದಾದಮೇಲೆ ಹಪ್ಪಳನೂ ಕೂಡ ಕರೆದಿಟ್ಬಿಟ್ಟೆ. ಈಗ ಮನೆಗೆ ಹೋಗ್ಬಿಟ್ಟು ರೆಡಿಯಾಗಿ ಬಂದೆ ಫ್ರೆಂಡ್ಸ್. ಬರೋಷ್ಟರಲ್ಲೇ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ರು.
ಈಗ ನೋಡಿ, ಸೋನು ಕೂಡ ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ. ನಂದೇ ಅವಳಿಗೆ ದೃಷ್ಟಿ ಬೀಳುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಇದ್ದಾಳೆ. ಅವಳಿಗೆ ಇನ್ನೊಂದು ಬಾರಿ ವಿಶ್ you happy birthday ಅಂತ ಹೇಳಿ, ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವಳು ಭಾಳ ತುಂಬಾ ಚೆನ್ನಾಗಿರಲಿ, ಅವಳಿಗೆ ಆಯುಷ್ಯು ಆರೋಗ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಅಂದ್ಬಿಟ್ಟು ವಿಶ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೇಕ್ ಕಟ್ಟಿಂಗ್ ಕೂಡ ಆಯಿತು. ಕೇಕ್ ಕಟ್ಟಿಂಗ್ ಆದಮೇಲೆ ಊಟಕ್ಕೆ ಎಲ್ಲರನ್ನೂ ಕರೆದ್ವಿ. ಎಲ್ಲರೂ ಕೂಡ ಮಕ್ಕಳು ದೊಡ್ಡವರು ಕುತ್ಕೊಂಡಿದ್ರು. ಅವರಿಗೆಲ್ಲ ಊಟ ಹಾಕ್ಕೊಟ್ವಿ. ಮಕ್ಕಳು ಜೊತೆಗೆ ಮಕ್ಕಳು ಬಂದರೆ ತುಂಬಾ ಖುಷಿ ಆಗುತ್ತೆ. ಆ ಸೋನು ಅಂತೂ ತುಂಬಾ ಖುಷಿಪಟ್ಲು. ಎಲ್ಲ ಫ್ರೆಂಡ್ಸ್ನು ಕರ್ಕೊಂಡು ಬಂದ್ಲು ಅವಳೇ ಹೋಗಿ. ನೋಡಿದ್ರಲ್ವ ನನ್ನ ಮಗಳು ಕೂಡ ಯಾವ ರೀತಿ ಕೂತ್ಕೊಂಡಿದ್ದಾಳೆ. ಹಾಗೆ ಎಲ್ಲರೂ ಊಟ ಮಾಡಿಕೊಂಡು ಹೋದರು ಫ್ರೆಂಡ್ಸ್. ಆಮೇಲೆ ನನ್ನ ಮಗಳಿಗೆ ಸ್ವಲ್ಪ ಊಟ ಮಾಡಿಸಿ ನಾನು ಊಟ ಮಾಡಿದೆ. ಊಟ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಗಿಬಿಟ್ಟಿತ್ತು ಟೈಮು. ಅಮ್ಮು ಊಟ ಮಾಡಿಬಿಟ್ಟು ಅಲ್ಲೇ ಮಲ್ಕೊಂಬಿಟ್ಲು. ಆಮೇಲೆ ನಾನೀಗ ಊಟ ಮಾಡಿಕೊಂಡು ಮನೆಗೆ ಬಂದೆ. ಅಮ್ಮು ಮಲ್ಕೊಂಡ್ಬಿಟ್ಟಿದ್ಲು ಫ್ರೆಂಡ್ಸ್. ಈಗ ಇವಳನ್ನ ಮಲಗಿಸ್ಬಿಟ್ಟು ಸ್ವಲ್ಪ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಮಲಗ್ತೀನಿ ಫ್ರೆಂಡ್ಸ್. ಈಗ ನೋಡಿ ಹನ್ನೊಂದು ಮುಕ್ಕಾಲು ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.